ಗದಗ ಜಿಲ್ಲಾ ರೋಣ ತಾಲೂಕಾ ಕೊತಬಾಳ ಗ್ರಾಮ ಪಂಚಾಯಿತಿ ಮಟ್ಟದ ಸಂಜೀವಿನಿ ಯೋಜನೆಯ ಮಹಿಳಾ ಒಕ್ಕೂಟ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಹೊಳೆಆಲೂರು ಇವರ ಸಹಯೋಗದಲ್ಲಿ ವಾರದ ಸಂತೆ ನೂತನ ಮಾರುಕಟ್ಟೆ ಉದ್ಘಾಟನೆ ನೆರವೇರಿಸಿದರು. ಕೃಷಿ ಉತ್ಪನ್ನ ಮಾರುಕಟ್ಟೆ ಶ್ರಮಿಸಿದ ನಾಗರಾಜ್ರವರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಸನ್ಮಾನ ಸಮಾರಂಭ ನೆರವೇರಿಸಿದರು. ಅದೇ ರೀತಿ ಈರಣ್ಣ ಯಾಳಗಿ ಮಾತನಾಡಿ, ಈ ವಾರದ ಸಂತೆ ತರಕಾರಿ ವ್ಯಾಪಾರಕ್ಕೆ ಪಕ್ಕದ ರೋಣ ಪಟ್ಟಣಕ್ಕೆ ಹೋಗುವುದು ರೈತರಿಗೆ, ರೈತ ಮಹಿಳೆಯರಿಗೆ ತುಂಬಾ ತೊಂದರೆಯಾಗುತ್ತಿತ್ತು. ಈ ಕಾರಣದಿಂದ ನಮ್ಮ ಗ್ರಾಮ ಪಂಚಾಯಿತಿಯ ವತಿಯಿಂದ ವಾರದ ಸಂತೆ ಅನುಕೂಲವಾಗಲಿ ಅನ್ನುವ ನಿಟ್ಟಿನಲ್ಲಿ ಈ ಒಂದು ವಾರದ ಸಂತೆ ವ್ಯಾಪಾರ ನಡೆಸಲು ಹಳ್ಳಿ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೇವೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಈರಣ್ಣ ಯಾಳಗಿ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭೀಮವ್ವ ಪಕ್ಕೀರಪ್ಪ ಕಂಬಳಿ, ಪಕ್ಕೀರಪ್ಪ ಕಂಬಳಿ, ಸಿದ್ದಣ್ಣ ಯಾಳಗಿ, ವೀರಣ್ಣ ಯಾಳಗಿ, ಸಂಗಣ್ಣ ಮುದುಗಲ್, ನಾಗರಾಜ ಶೇಖಣ್ಣ ಕೋರಿ, ಬಸವರಾಜ ನಾಲ್ವಾಡ್, ಬಸವಂತಪ್ಪ ಅಂಗಡಿ, ನಿಂಗಪ್ಪ ಮಾದರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಸಂಜೀವಿನಿ ಮಹಿಳಾ ಸಂಘದ ಸದಸ್ಯರು ಹಾಗೂ ಇತರ ತರಕಾರಿ ವ್ಯಾಪಾರ ಮಾಡಲು ಬಂದಂತಹ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ಇಂದು ಕೊತಬಾಳ ಗ್ರಾಮದಲ್ಲಿ ಸಂತೆಯನ್ನು ಪ್ರಾರಂಭಗೊಳಿಸಲು ನಮ್ಮ ಗ್ರಾಮದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಹಾಗೂ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರು, ತಾಯಂದಿರು ಸೇರಿಕೊಂಡು ಇಂದಿನಿಂದ ಪ್ರತಿ ವಾರ ಸಹಿತ ಸಂತೆಯನ್ನು ಪ್ರಾರಂಭಗೊಳಿಸಬೇಕೆಂಬ ಉದ್ದೇಶ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಗೊಳಿಸಿದ್ದೇವೆ. ಇದಕ್ಕೆ ಈಗಾಗಲೇ ಗ್ರಾಮ ಪಂಚಾಯತಿಯ ಸಹಯೋಗವೂ ಬಹಳ ಇದೆ. ಯಾಕಪ್ಪ ಅಂದ್ರೆ ಇಂಥ ದೊಡ್ಡ ಜ ಎ ಪಿ ಎಂ ಸಿ ಜ ಎ ಪಿ ಎಂ ಸಿದವರಿಗೆ ಇಂಥ ದೊಡ್ಡ ಪ್ರಮಾಣದ ಕಿಮ್ಮತ್ತಿನ ಜಾಗ ಕೊಟ್ಟು ಅವರು ಸಹಿತ ಅರವತ್ತೈದರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಒಂದು ಸಂತಿ ಬಜಾರನ್ನು ನಮ್ಮ ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸಹಿತ ಅಭಿನಂದನೆ ಸಲ್ಲಿಸಬೇಕು. ಅಷ್ಟೇ ಅಲ್ಲ, ಈ ಒಂದು ಕಾರ್ಯಕ್ಕೆ ನಮ್ಮ ಎ ಪಿ ಎಂ ಸಿಯ ನಮ್ಮ ಮಾಜಿ ಸದಸ್ಯರಾದಂಥ ನಮ್ಮ ನಾಗರಾಜ ಅವರು ಪರಿಶ್ರಮ ಪಟ್ಟದ್ದು ಬಹಳ ಐತಿ. ಯಾಕಪ್ಪ ಅಂದ್ರೆ ಎ ಪಿ ಎಂ ಸಿ ಸಂಬಂಧಪಟ್ಟಂತ ಒಂದು ಹನ್ನೊಂದು ಗ್ರಾಮಗಳಿದ್ದು, ಹಿರಾಳಿತ್ತು, ಶಾಂತಗೇರಿ, ಸರ್ಜಾಪುರ, ಈ ಎಲ್ಲ ಇದಕ್ಕೂ ಬೇಡಿಕೆ ಇದ್ದಂಥ ಗ್ರಾಮಗಳಿದ್ದು ಅವು ಎಲ್ಲ ತೊಡೆದು ಹಾಕಿ ನಮ್ಮ ಗ್ರಾಮದಿಂದ ನಮ್ಮ ಗ್ರಾಮದವರು ಉಷ್ಟು ಆರಿಸಿಕೊಂಡು ನಮಗೆ ಗೆಲ್ಲಿಸಿದ ಅದು ಆ ಒಂದು ಪ್ರತೀಕವಾಗಿ ಹೆಸರು ಉಳಿಸಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾಗರಾಜ್ ಅವರು ನಮ್ಮ ಗ್ರಾಮದೊಳಗೆ ಇದನ್ನು ಪ್ರತಿಷ್ಠಾಪನೆ ಮಾಡ್ಯಾರ. ಅಷ್ಟೇ ಅಲ್ಲ, ಆಗಿನ ನಮ್ಮ ಗ್ರಾಮ ಪಂಚಾಯತಿ ಸದ ಸರ್ವ ಸದಸ್ಯರು ಕೂಡ್ಕೊಂಡು ಇದಕ್ಕೆ ಸೂಕ್ತವಾದ ಜಾಗವನ್ನು ಸಹಿತ ಇಂಥ ದೊಡ್ಡ ಕಿಮ್ಮತ್ತಿನ ಜಾಗವನ್ನು ಕೊಡಲು ಕಾರಣೀಭೂತರು ಹಿಂದಿನ ಎಲ್ಲ ಸದಸ್ಯರು ಸಹಿತ ಅವ್ರಿಗೂ ಸಹಿತ ನಾವು ಅಭಿನಂದನೆ ಸಲ್ಲಿಸಬೇಕಾಗೈತಿ. ಅದಕ್ಕೆ ಇಂದಿನಿಂದ ಏನು ಈ ಒಂದು ಸಂತಿ ಬಜಾರನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಸಂತೆಯನ್ನ ಪ್ರತಿ ರವಿವಾರ ಇದೇ ಒಂದು ಜಾಗದಲ್ಲಿ ಪ್ರಾರಂಭಿಸಬೇಕಂತಂದು ಎಲ್ಲರೂ ಹಮ್ಮಿಕೊಂಡಿದ್ದೇವೆ. ಯಾಕಪ್ಪ ಅಂದ್ರೆ ಇದು ಹಂಗ ಬಿದ್ದು ಹೋಗಬಾರ್ದು, ಇದು ಚಾಲ್ತಿಯೊಳಗಿರ್ಬೇಕು.
ಇದು ಸ್ವಚ್ಛತೆ ಒಳಗಿರ್ಬೇಕು. ಇದೊಂದು ದೊಡ್ಡ ನಮ್ಮ ಗ್ರಾಮಕ್ಕೆ ದೊಡ್ಡ ಆಸ್ತಿ. ಅದಕ್ಕೆ ಇನ್ನೂ ಹೆಚ್ಚಿನ ಜನಸಂಖ್ಯೆ ಒಳಗೆ ಮಾರಾಟಗಾರನ ಈ ಒಂದು ವೇದಿಕೆಗೆ ಕರ್ತಂದು ಭರ್ಜರಿಯಾಗಿ ನಮ್ಮ ಗ್ರಾಮದೊಳಗೆ ಸಂತೆಯನ್ನು ಪ್ರಾರಂಭಗೊಳಿಸಬೇಕಾಗಿ ನಾವು ಒಂದು ವಿನಂತಿ ಮಾಡ್ಕೊತೀವಿ. ಮತ್ತು ಮುಖ್ಯವಾಗಿ ತಾಯಂದಿರು ನಮ್ಮೊಳಗೆ ಈಗ ಎಲ್ಲರೂ ರೋಣಕ್ಕೆ ಹೋಗಿದ್ವಿ, ರೋಣಕ್ಕೆ ಹೋಗೋದು ಬಿಟ್ಟು ಇನ್ನು ಕೊತ್ತಬಾಳ ಗ್ರಾಮದೊಳಗೆ ಈ ನಮ್ಮ ಕೊತ್ತಬಾಳ ಗ್ರಾಮದಲ್ಲಿಯೇ ಇಲ್ಲಿ ಬೆಳಿತಕ್ಕಂಥ ರೈತರಿಗೂ ಅನುಕೂಲ ಆಗತ್ತೆ, ಬೇರೆ ಕಡೆಯಿಂದ ಬಂದ ಮಾರಾಟಗಾರರಿಗೂ ಅನುಕೂಲ ಆಗತ್ತೆ, ಎಲ್ಲರಿಗೂ ಸಹಿತ ಇದು ಸುಸಜ್ಜಿತವಾದ ಒಂದು ಸಂತೆ ಬಜಾರ್ ಆಗಿರೋದ್ರಿಂದ ನಾವು ಸಹಕರಿಸಿಕೊಂಡು ಸ್ವಚ್ಛತೆಯಿಂದ ಇಟ್ಟುಕೊಂಡು ಯಾವುದೇ ಜಂಜ ಜಗಳ ಜೋಟಿ ಬರಲಾರ್ದಂಗ ಸಂತೆಯನ್ನು ನಾವು ಪ್ರಾರಂಭಿಸೋಣ ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರನ್ನೂ ಬೇಡ್ಕೊಂತೀವಿ. ಅದಕ್ಕೆ ಮುಖ್ಯವಾಗಿ ನಾವೆಲ್ಲ ಗ್ರಾಮ ಸದಸ್ಯರು ಇದಕ್ಕೆ ನಾವು ಬೆಂಬ ಬೆಂಗಾವಲು ನಿಂತು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ. ಮತ್ತು ಈ ಒಂದು ವೇದಿಕೆಗೆ ನಮ್ಮ ಗ್ರಾಮದ ಎಲ್ಲ ಗುರಿಯರು ಬಂದಿದ್ದಾರೆ, ಅವ್ರಿಗೂ ಸಹಿತ ಮುದುಗರ್ ಇರ್ಬೋದು, ಶೇಖಣ್ಣರ್ ಇರ್ಬೋದು, ಸಿದ್ದಣ್ಣರ್ ಇರ್ಬೋದು, ರಂಗನಗೌಡ ಇರ್ಬೋದು, ಮತ್ತು ಉಳಿದ ಎಲ್ಲ ಗ್ರಾಮಸ್ಥರು ಸಹಿತ ಈ ಒಂದು ನಮ್ಮ ಬಸವಂತಪ್ಪ ಇರ್ಬೋದು, ಮತ್ತು ತಳ್ಯಾಳ ಗ್ರಾಮದವರು, ಮೂಳಿ ಗ್ರಾಮದ ಸರ್ವ ಸದಸ್ಯರು ಇರ್ಬೋದು, ಹಿರಿಯರು ಇರ್ಬೋದು, ಎಲ್ಲರೂ ಸಹಿತ ಕಾರಣೀಭೂತರಿಂದ ಇವತ್ತು ಕೂಡಿವಿ. ಇದೊಂದು ಕಾರ್ಯ ಇದು ಶಾಶ್ವತವಾಗಿರುವಂತ ಒಂದು ಇದು ಸಂತಿ ಬಜಾರ, ಇದು ಶಾಶ್ವತವಾಗಿ ಉಳಿಬೇಕು. ಇಂಥ ಹಿರಿಯರು ಕಟ್ಕೊಂಡು ನಾವು ಮಾಡಿದ್ವಿ ಅಂತೇಳಿ ಇದು ನೆನಪಿ ನೆನಪಾಗಿ ಇರ್ಬೇಕಂತ ಹೇಳಿ ತಮ್ಮನ್ನು ವ್ಯಕ್ತಪಡಿಸ್ತೀವಿ. ಮತ್ತು ಇದಕ್ಕೆ ಕಾರಣೀಭೂತರ ಅಂತ ನಮ್ಮ ನಾಗರಾಜ್ ಅವರು, ನಾಗರಾಜ್ ಹೆಚ್ಚಿನ ಪ್ರಮಾಣದೊಳಗೆ ನಮ್ಮ ಕೊತ್ತಬಾಳ ಗ್ರಾಮದೊಳಗೆ ಹೆಸರಿರುವಂತ ಕೆಲಸ ಮಾಡಿದಾರ. ಅವ್ರು ಹೆಸರಿಡುವಂತ ಕೆಲಸ ಮಾಡಿ ಮತ್ತೆ ಮೊನ್ನೆ ಅಜ್ಜರಿಗೆ ಸಹಿತ ಈ ಒಂದು ವೇದಿಕೆ ಬರಕ್ ಹೋಗಿ ಹೇಳಕ್ ಹೋಗಿದ್ವಿ. ಅವರು ಸಹಿತ ಒಂದೆರಡು ಹಿತ ನಾನಿವತ್ತು ಇಂದು ಕೊತ್ತಬಾಳ ಗ್ರಾಮದಲ್ಲಿ ಸಂತೆಯನ್ನು ಪ್ರಾರಂಭಗೊಳಿಸಲು ನಮ್ಮ ಗ್ರಾಮದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಹಾಗೂ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರು, ತಾಯಂದಿರು ಸೇರಿಕೊಂಡು ಇಂದಿನಿಂದ ಪ್ರತಿ ವಾರ ಸಹಿತ ಸಂತೆಯನ್ನು ಪ್ರಾರಂಭಗೊಳಿಸಬೇಕೆಂಬ ಉದ್ದೇಶ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಗೊಳಿಸಿದ್ದೇವೆ. ಇದಕ್ಕೆ ಈಗಾಗಲೇ ಗ್ರಾಮ ಪಂಚಾಯತಿಯ ಸಹಯೋಗವೂ ಬಹಳ ಇದೆ. ಯಾಕಪ್ಪ ಅಂದ್ರೆ ಇಂಥ ದೊಡ್ಡ ಜ A P M C A P M ಸಿದವರಿಗೆ ಇಂಥ ದೊಡ್ಡ ಪ್ರಮಾಣದ ಕಿಮ್ಮತ್ತಿನ ಜಾಗ ಕೊಟ್ಟು ಅವರು ಸಹಿತ ಅರವತ್ತೈದರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಒಂದು ಸಂತಿ ಬಜಾರವನ್ನು ನಮ್ಮ ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸಹಿತ ಅಭಿನಂದನೆ ಸಲ್ಲಿಸಬೇಕು. ಅಷ್ಟೇ ಅಲ್ಲ, ಈ ಒಂದು ಕಾರ್ಯಕ್ಕೆ ನಮ್ಮ ಎ ಪಿ ಎಂ ಸಿಯ ನಮ್ಮ ಮಾಜಿ ಸದಸ್ಯರಾದಂಥ ನಮ್ಮ ನಾಗರಾಜ ಅವರು ಪರಿಶ್ರಮ ಪಟ್ಟದ್ದು ಬಹಳ ಐತಿ. ಯಾಕಪ್ಪ ಅಂದ್ರೆ ಎ ಪಿ ಎಂ ಸಿ ಸಂಬಂಧಪಟ್ಟಂತ ಒಂದು ಹನ್ನೊಂದು ಗ್ರಾಮಗಳಿದ್ದು, ಹಿರಾಳಿತ್ತು, ಶಾಂತಗೇರಿ, ಸರ್ಜಾಪುರ, ಈ ಎಲ್ಲ ಇದಕ್ಕೂ ಬೇಡಿಕೆ ಇದ್ದಂಥ ಗ್ರಾಮಗಳಿದ್ವು. ಅವು ಅವು ಎಲ್ಲ ತೊಡೆದು ಹಾಕಿ ನಮ್ಮ ಗ್ರಾಮದಿಂದ ನಮ್ಮ ಗ್ರಾಮದವರು ಉಷ್ಟು ಆರಿಸಿಕೊಂಡು ನಮಗೆ ಗೆಲ್ಸಿದ ಅದು ಆ ಒಂದು ಪ್ರತೀಕವಾಗಿ ಹೆಸರು ಉಳಿಸಬೇಕನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ನಾಗರಾಜ್ ಅವರು ನಮ್ಮ ಗ್ರಾಮದೊಳಗೆ ಇದನ್ನು ಪ್ರತಿಷ್ಠಾಪನೆ ಮಾಡ್ಯಾರ. ಅಷ್ಟೇ ಅಲ್ಲ, ಆಗಿನ ನಮ್ಮ ಗ್ರಾಮ ಪಂಚಾಯತಿ ಸದ ಸರ್ವ ಸದಸ್ಯರು ಕೂಡ್ಕೊಂಡು ಇದಕ್ಕೆ ಸೂಕ್ತವಾದ ಜಾಗವನ್ನು ಸಹಿತ ಇಂಥ ದೊಡ್ಡ ಕಿಮ್ಮತ್ತಿನ ಜಾಗವನ್ನು ಕೊಡಲು ಕಾರಣೀಭೂತರು ಹಿಂದಿನ ಎಲ್ಲ ಸದಸ್ಯರು ಸಹಿತ ಅವ್ರಿಗೂ ಸಹಿತ ನಾವು ಅಭಿನಂದನೆ ಸಲ್ಲಿಸಬೇಕಾಗೈತಿ.
ಅದಕ್ಕೆ ಇಂದಿನಿಂದ ಏನು ಈ ಒಂದು ಸಂತಿ ಬಜಾರನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಸಂತೆಯನ್ನ ಪ್ರತಿ ರವಿವಾರ ಇದೇ ಒಂದು ಜಾಗದಲ್ಲಿ ಪ್ರಾರಂಭಿಸಬೇಕಂತೇಳಿ ಎಲ್ಲರೂ ಹಮ್ಮಿಕೊಂಡಿದ್ದೇವೆ. ಯಾಕಪ್ಪ ಅಂದ್ರೆ ಇದು ಹಂಗ ಬಿದ್ದು ಹೋಗಬಾರ್ದು, ಇದು ಚಾಲ್ತಿ ಒಳಗಿರ್ಬೇಕು, ಇದು ಸ್ವಚ್ಛತೆ ಒಳಗಿರ್ಬೇಕು, ಇದೊಂದು ದೊಡ್ಡ ನಮ್ಮ ಗ್ರಾಮಕ್ಕೆ ದೊಡ್ಡ ಆಸ್ತಿ. ಅದಕ್ಕೆ ಇನ್ನೂ ಹೆಚ್ಚಿನ ಜನಸಂಖ್ಯೆ ಒಳಗ ಮಾರಾಟಗಾರನ ಈ ಒಂದು ವೇದಿಕೆಗೆ ತರ್ತಂದು ಭರ್ಜರಿಯಾಗಿ ನಮ್ಮ ಗ್ರಾಮದೊಳಗೆ ಸಂತೆಯನ್ನು ಪ್ರಾರಂಭಗೊಳಿಸಬೇಕಾಗಿ ನಾವು ಒಂದು ವಿನಂತಿ ಮಾಡ್ಕೊಳ್ತೀವಿ. ಮತ್ತೆ ಮುಖ್ಯವಾಗಿ ತಾಯಂದಿರು ನಮ್ಮೊಳಗೆ ಈಗ ಎಲ್ಲರೂ ರೋಣಕ್ಕೆ ಹೋಗಿದ್ವಿ, ರೋಣಕ್ಕೆ ಹೋಗೋದು ಬಿಟ್ಟು ಇನ್ನು ಕೊತ್ತವಾಳ ಗ್ರಾಮದೊಳಗೆ ಈ ನಮ್ಮ ಕೊತ್ತವಾಳ ಗ್ರಾಮದಲ್ಲಿಯೇ ಇಲ್ಲಿ ಬೆಳಿತಕ್ಕಂಥ ರೈತರಿಗೂ ಅನುಕೂಲ ಆಗತ್ತೆ, ಬೇರೆ ಕಡೆಯಿಂದ ಬಂದ ಮಾರಾಟಗಾರರಿಗೂ ಅನುಕೂಲ ಆಗತ್ತೆ, ಎಲ್ಲರಿಗೂ ಸಹಿತ ಇದು ಸುಸಜ್ಜಿತವಾದ ಒಂದು ಸಂತೆ ಬಜಾರ್ ಆಗಿರೋದ್ರಿಂದ ನಾವು ಸಹಕರಿಸಿಕೊಂಡು ಸ್ವಚ್ಛತೆಯಿಂದ ಇಟ್ಟುಕೊಂಡು ಯಾವುದೋ ಜಂಜ ಜಗಳ ಜೋಟಿ ಬರಲಾರ್ದಂಗ ಸಂತೆಯನ್ನು ನಾವು ಪ್ರಾರಂಭಿಸೋಣ ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರನ್ನೂ ಬೇಡ್ಕೊಂತೀವಿ. ಅದಕ್ಕೆ ಮುಖ್ಯವಾಗಿ ನಾವೆಲ್ಲ ಗ್ರಾಮದ ಸದಸ್ಯರು ಇದಕ್ಕೆ ನಾವು ಬೆಂಬ ಬೆಂಗಾವಲು ನಿಂತು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ. ಮತ್ತು ಈ ಒಂದು ವೇದಿಕೆಗೆ ನಮ್ಮ ಗ್ರಾಮದ ಎಲ್ಲ ಗುರಿಯರು ಬಂದಿದ್ದಾರೆ, ಅವ್ರಿಗೂ ಸಹಿತ ಮುದುಗರ್ ಇರ್ಬೋದು, ಶೇಖಣ್ಣರ್ ಇರ್ಬೋದು, ಸಿದ್ದಣ್ಣರ್ ಇರ್ಬೋದು, ರಂಗನಗೌಡ ಇರ್ಬೋದು, ಮತ್ತು ಉಳಿದ ಎಲ್ಲ ಗ್ರಾಮಸ್ಥರು ಸಹಿತ ಈ ಒಂದು ನಮ್ಮ ಬಸವಂತಪ್ಪ ಇರ್ಬೋದು, ಮತ್ತು ತಳ್ಯಾಳ ಗ್ರಾಮದವರು, ಮುಗುಳಿ ಗ್ರಾಮದ ಸರ್ವ ಸದಸ್ಯರು ಇರ್ಬೋದು, ಹಿರಿಯರು ಇರ್ಬೋದು, ಎಲ್ಲರೂ ಸಹಿತ ಕಾರಣೀಭೂತರಿಂದ ಇವತ್ತು ಕೂಡಿವಿ. ಇದೊಂದು ಕಾರ್ಯ ಇದು ಶಾಶ್ವತವಾಗಿರುವಂತ ಒಂದು ಇದು ಸಂತಿ ಬಜಾರ, ಇದು ಶಾಶ್ವತವಾಗಿ ಉಳಿಬೇಕು. ಇಂಥ ಹಿರಿಯರು ಕಟ್ಕೊಂಡು ನಾವು ಮಾಡಿದ್ವಿ ಅಂತೇಳಿ ಇದು ನೆನಪಿ ನೆನಪಾಗಿ ಇರಬೇಕಂತ ಹೇಳಿ ತಮ್ಮನ್ನು ವ್ಯಕ್ತಪಡಿಸ್ತೀವಿ. ಮತ್ತು ಇದಕ್ಕೆ ಕಾರಣೀಭೂತರ ಅಂತ ನಮ್ಮ ನಾಗರಾಜ್ ಅವರು, ನಾಗರಾಜ್ ಹೆಚ್ಚಿನ ಪ್ರಮಾಣದೊಳಗೆ ನಮ್ಮ ಕೊತ್ತವಾಳ ಗ್ರಾಮದೊಳಗೆ ಹೆಸರಿರುವಂತ ಕೆಲಸ ಮಾಡಿದಾರ. ಅವ್ರು ಹೆಸರಿಡುವಂತ ಕೆಲಸ ಮಾಡಿ ಮತ್ತೆ ಮೊನ್ನೆ ಅಜ್ಜರಿಗೆ ಸಹಿತ ಈ ಒಂದು ವೇದಿಕೆ ಬರಕ್ ಹೋಗಿ ಹೇಳಕ್ ಹೋಗಿದ್ವಿ. ಅವರು ಸಹಿತ ಒಂದೆರಡು ಇದ ನಾನಿವತ್ತು
ಯಾವತ್ತು ಪಂಚಾಯತಿ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಸದಸ್ಯನಿಯರು ಒಂದು ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡು ಒಂದು ಗ್ರಾಮದಲ್ಲಿ ಯಾವುದೇ ಒಂದು ಹೊಸ ಕಾರ್ಯ ನಡಿಬೇಕಾತಂದ್ರೆ ಹೊಸ ಒಂದು.